Hello everyone, welcome to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಇಂದು ನಡೆದಂತಹ, ಅಂದರೆ ದಿನಾಂಕ 13 ಡಿಸೆಂಬರ್ 2025ರಂದು ನಡೆದಂತಹ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಕೀ ಉತ್ತರಗಳನ್ನು ನೋಡೋಣ. ಆಲ್ರೆಡಿ ನಾವು ಮಾನಸಿಕ ಸಾಮರ್ಥ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ 40 ಪ್ರಶ್ನೆಗಳ ಕೀ ಉತ್ತರಗಳನ್ನು ವಿಡಿಯೋ ಮಾಡಿ ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ನೀವು ಆ ವಿಡಿಯೋಗಳನ್ನು ಸಹ ನೋಡ್ಬೋದು. ಈಗ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಕೀ ಉತ್ತರಗಳನ್ನು ನೋಡೋಣ. ನೀವಿಲ್ಲಿ ನೋಡ್ಬೋದು, ನಾನು ಈಗ ಬಿಡಿಸುತ್ತಿರುವಂತಹ ಪ್ರಶ್ನೆ ಪತ್ರಿಕೆಯ ವರ್ಷನ್ ಕೋಡ್ ಬಿ ಇದೆ. ಓಕೆ, ನಿಮ್ಮ ಪ್ರಶ್ನೆ ಪತ್ರಿಕೆಯ ವರ್ಷನ್ ಕೋಡ್ ಎ ಆಗಿರ್ಬೋದು, ಸಿ ಆಗಿರ್ಬೋದು, ಡಿ ಆಗಿರ್ಬೋದು ಅಥವಾ ಬಿ ಆಗಿರ್ಬೋದು. ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲೂ ಪ್ರಶ್ನೆಗಳು ಸೇಮ್ ಇರುತ್ತವೆ, ಆದರೆ ಹಿಂದು ಮುಂದಾಗಿ ಕೊಟ್ಟಿರ್ತಾರೆ. ಅಂದರೆ ಮಕ್ಕಳು ಕಾಪಿ ಮಾಡಬಾರ್ದು ಅಂಥೇಳಿ ಪ್ರಶ್ನೆಗಳನ್ನು ಹಿಂದು ಮುಂದಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಈಗ ನಾನು ಬಿಡಿಸುತ್ತಿರುವಂತಹ ಪ್ರಶ್ನೆ ಪತ್ರಿಕೆಯನ್ನು ನೀವು ನಿಮ್ಮ ಉತ್ತರಗಳನ್ನು ಕಂಡುಕೊಳ್ಳಲು ರೆಫರೆನ್ಸ್ಗಾಗಿ ಸಹ ಯೂಸ್ ಮಾಡ್ಕೊಳ್ಬೋದು. ಓಕೆ, ಸೊ ಈಗಾಗಲೇ ನಾವು ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳನ್ನ ಸಾಲ್ವ್ ಮಾಡಿರೋದರಿಂದ ನಾವೀಗ ಡೈರೆಕ್ಟಾಗಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಥ, ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಕೀ ಉತ್ತರಗಳನ್ನ ನೋಡ್ತಾ ಹೋಗೋಣ. ಓಕೆ, ಸೊ ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಿದೆ ಅಂತಂದರೆ ಆಪ್ಷನ್ ನಂಬರ್ ಎ ಅಲ್ಲಿ ಇದೆ ನೋಡಿ. ಓಕೆ, ಸೊ 0.2 ಮತ್ತು 0.03 ಇವುಗಳ ಗುಣಲಬ್ಧವನ್ನು ಕಂಡುಹಿಡಿಯಬೇಕಿತ್ತು. ಸೊ ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ನಲ್ಲಿ ಎ ಅಲ್ಲಿರುವುದು 0.006 ಅನ್ನುವಂಥದ್ದು. ಓಕೆ, ಸೊ ಈ ವಿಡಿಯೋದಲ್ಲಿ ಕೇವಲ ಕೀ ಉತ್ತರಗಳನ್ನ ಮಾತ್ರ ನೋಡೋಣ. ಹಾಗೆ ಮುಂಬರುವಂಥ ವಿಡಿಯೋಗಳಲ್ಲಿ ಈ ಒಂದು ಕೀ ಉತ್ತರಗಳಿಗೆ ವಿವರಣೆಯನ್ನು ಸಹ ನೋಡೋಣ. 42ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎಷ್ಟಿದೆಪ್ಪ ಅಂತಂದರೆ ಆಪ್ಷನ್ ನಂಬರ್ ಬಿ ಯಲ್ಲಿ ಇರುವಂಥದ್ದು 4. ಯಾಕಂತಂದರೆ ಇಲ್ಲಿ ಅವರು 1 ಮತ್ತು 11ರ ನಡುವೆ ಇರುವ ಅವಿಭಾಜ್ಯ ಸಂಖ್ಯೆಗಳಿಗೆ ಎಷ್ಟು ಇವೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೀವು 1ನ್ನು ಬಿಡಬೇಕು ಮತ್ತು 11ನ್ನು ಬಿಡಬೇಕು. ಇವು ಎರಡನ್ನು ಬಿಟ್ಟರೆ ಯಾವುದಾದಿದೆ? 2, 3, 5, 7, ಹೌದಾ? ಸೊ ಎಷ್ಟಿವೆ ಅಂತಂದರೆ 4 ಇವೆ ಇವು. ಓಕೆ, ನೆಕ್ಸ್ಟ್ 43ನೇ ಪ್ರಶ್ನೆಯನ್ನು ನೋಡಿ. ಸೊ ಈ 43ನೇ ಪ್ರಶ್ನೆಗೆ ಸರಿಯಾದ ಉತ್ತರ option number 10. Okay, option number C ಯಲ್ಲಿರುವಂಥದ್ದು 10. Okay, so ಇಲ್ಲಿ ಏನು ಮಾಡಬೇಕು? 20 ಮತ್ತು 30ರ ಏನು ಮಾಡಬೇಕು ನೀವು? HCF ಅನ್ನು ಕೇಳಿದ್ರು ಅವರು. ಓಕೆ, ನೆಕ್ಸ್ಟ್ 44ನೇ ಪ್ರಶ್ನೆಯನ್ನು ನೋಡಿ. ಏನಿದೆಯಪ್ಪ ಅಂತಂದರೆ ಈ ಒಂದು ಸಿಂಪ್ಲಿಫಿಕೇಷನ್ನ ನೀವು ಮಾಡಬೇಕಾಗಿತ್ತು. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಎಲ್ಲಿದೆಯಪ್ಪ ಅಂತಂದರೆ ಆಪ್ಷನ್ ನಂಬರ್ ಬಿ ಯಲ್ಲಿ ಇರುವಂಥದ್ದು 674.4938 ಅನ್ನುವಂಥದ್ದು. ಹಾಗೆ 45ನೇ ಪ್ರಶ್ನೆಯನ್ನು ನೋಡೋಣ.
ಓಕೆ, 999 ಮತ್ತು 9999 ಇವುಗಳನ್ನು ಏನು ಮಾಡಬೇಕು ನೀವು ಗುಣಾಕಾರವನ್ನು ಮಾಡಬೇಕಾಗಿತ್ತು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಯಲ್ಲಿ ಇರುವಂಥದ್ದು. ಓಕೆ, ನೆಕ್ಸ್ಟ್ 46ನೇ ಪ್ರಶ್ನೆಯನ್ನು ನೋಡಿ. 64ರ ಎಲ್ಲ ಅಪವರ್ತನಗಳ ಮೊತ್ತವು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಯಲ್ಲಿರುವಂತಹ 127. ಓಕೆ, ನೆಕ್ಸ್ಟ್ 47ನೇ ಪ್ರಶ್ನೆಯನ್ನು ನೋಡೋಣ. ಸೊ 47ನೇ ಪ್ರಶ್ನೆ ಏನಿದೆಯಪ್ಪ ಅಂತಂದರೆ ಇದು ಸಹ ಒಂದು ಸಿಂಪ್ಲಿಫಿಕೇಷನ್ಗೆ ಸಂಬಂಧಪಟ್ಟಂಥದ್ದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಯಲ್ಲಿರುವಂಥದ್ದು 7/2 ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ 48ನೇ ಪ್ರಶ್ನೆಯನ್ನು ನೋಡಿ. ಸೊ 48ನೇ ಪ್ರಶ್ನೆ ಏನಿದೆಯಪ್ಪ ಅಂತಂದರೆ 100 ಸೆಂಟಿಮೀಟರ್ ಸ್ಕ್ವೇರನ್ನು ಮೀಟರ್ ಸ್ಕ್ವೇರ್ಗೆ ಪರಿವರ್ತಿಸಲಾದಾಗ ಸಿಗುವ ಉತ್ತರ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿರುವಂಥದ್ದು 0.01 ಮೀಟರ್ ಸ್ಕ್ವೇರ್ ಅನ್ನುವಂಥದ್ದು. ಓಕೆ, ಸೊ ಮುಂದಿನ ಪ್ರಶ್ನೆಗೆ ಹೋಗುವುದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ವಿಷಯ ಇದೆ. ಅದೇನಪ್ಪ ಅಂತಂದರೆ ನೀವು ಈ ಮುಂದೆ ಬರುವಂತಹ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ತಯಾರಿಯನ್ನು ನಡೆಸಿದರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಬೇಕಾಗಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ಓಕೆ, ನಾವು ನಿಮಗೆ ಒಟ್ಟು 15 ವರ್ಷಗಳ ಪ್ರಶ್ನೆ ಪತ್ರಿಕೆಗಳು ಅಂದರೆ 2011ರಿಂದ 2025ರವರೆಗಿನ ಪ್ರಶ್ನೆ ಪತ್ರಿಕೆಗಳನ್ನು, ಅದು ಹೇಗೆ ಕೀ ಉತ್ತರಗಳು ಇರುವಂತಹ ಪ್ರಶ್ನೆ ಪತ್ರಿಕೆಗಳನ್ನು ನಿಮಗೆ ವಾಟ್ಸಪ್ ಮೂಲಕ ಸೆಂಡ್ ಮಾಡುತ್ತೇವೆ. ಓಕೆ, ಸೊ ಅದಕ್ಕೆ ಇರುವಂತಹ ಏನು ಫೀಸ್ ಇದೆ ಅದನ್ನು ನೀವು ನಮಗೆ ಗೂಗಲ್ ಪೇ ಮುಖಾಂತರ ಪೇ ಮಾಡಿದ್ದಲ್ಲಿ ನಿಮಗೆ ವಾಟ್ಸಪ್ ಮುಖಾಂತರ ನಾವು ಈ ಒಂದು ಪ್ರಶ್ನೆ ಪತ್ರಿಕೆಗಳ PDF ಅನ್ನು ಸೆಂಡ್ ಮಾಡ್ತೇವೆ. ಸೊ ಯಾರ್ಯಾರಿಗೆಲ್ಲ ಬೇಕು ಈ ಒಂದು ವಾಟ್ಸಪ್ ನಂಬರನ್ನು ನೀವು ಸಂಪರ್ಕ ಮಾಡ್ಬೋದು. ಓಕೆ, ಸೊ ಈಗ ಮುಂದಿನ ಪ್ರಶ್ನೆಗಳ ಕೀ ಉತ್ತರಗಳನ್ನ ನೋಡೋಣ. ಆಲ್ರೆಡಿ 48ನೇ ಪ್ರಶ್ನೆ ಒಳಗೂ ನಾವು ನೋಡಿದ್ದೇವೆ. ಓಕೆ, ಸೊ ಈಗ 49ನೇ ಪ್ರಶ್ನೆಯನ್ನು ನೋಡಿ. ಸೊ 49ನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ 0.1 ಗುಣಾಕಾರ 0.1 ಗುಣಾಕಾರ 0.1 ಇವುಗಳನ್ನ ಏನು ಮಾಡಬೇಕು ನೀವು ಗುಣಾಕಾರ ಮಾಡಬೇಕಾಗಿತ್ತು. ಸೊ ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿರುವಂಥದ್ದು 0.001 ಅನ್ನುವಂಥದ್ದು. ನೆಕ್ಸ್ಟ್ 50ನೇ ಪ್ರಶ್ನೆಯನ್ನು ನೋಡಿ. ಓಕೆ, ಸೊ 50ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಆಪ್ಷನ್ ನಂಬರ್ ಸಿ ಯಲ್ಲಿ ಇರುವಂಥದ್ದು 0.999 ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ 51ನೇ ಪ್ರಶ್ನೆ 0.238 ರ ಭಿನ್ನರಾಶಿಯ ರೂಪವು ಇದಾಗಿರುತ್ತದೆ ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಆಪ್ಷನ್ ನಂಬರ್ ಎ ಅಲ್ಲಿ ಇರುವಂಥದ್ದು. ಇದನ್ನು ಹೇಗೆ ಮಾಡಬೇಕು? 238 ಬಾಗಲೇ 1000 ಮಾಡಬೇಕು. ಇದನ್ನು ನೀವು ಕಟ್ತಾ ಹೊಡೆದ್ರೆ ನಿಮಗೆ ಸಿಗುವಂಥದ್ದು ಬರ್ತದೆ. ಬೇಕಾದ್ರೆ ಅದು ಈಗ ನಾವು 2ರಿಂದ ಕಟ್ತಾ ಹೊಡೆದ್ರೆ 2 ಒಂದಲೇ 2 ಒಂದಲೇ ಇತ್ತ 1 ಬರುತ್ತೆ, 2 9 18, 2 500. Okay, so 119 divided by 500 is the right answer. Okay, next 52ನೇ ಪ್ರಶ್ನೆಯನ್ನು ನೋಡಿ.
ಸೊ 52ನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಒಂದು ಪೆಟ್ಟಿಗೆಯಲ್ಲಿ 500 ಮೊಟ್ಟೆಗಳು ಇದ್ದವು. ಅವುಗಳಲ್ಲಿ 25ನೇ 3ರಷ್ಟು ಒಡೆದು ಹೋಗಿದ್ದವು ಮತ್ತು 5ನೇ 1ರಷ್ಟನ್ನು ಅತಿಥಿಗಳಿಗೆ ನೀಡಲಾಯಿತು. ಹಾಗಾದರೆ ಬಳಸಬಹುದಾದ ಒಟ್ಟು ಮೊಟ್ಟೆಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಯಲ್ಲಿರುವಂಥದ್ದು 340. ಓಕೆ, ಹಾಗೆ 53ನೇ ಪ್ರಶ್ನೆಯನ್ನು ನೋಡಿ. 53ನೇ ಪ್ರಶ್ನೆ, ಒಂದು ಪಂಚಭುಜದ ಸುತ್ತಳತೆ 80 ಸೆಂಟಿಮೀಟರ್ ಆಗಿದ್ದು ಅದರ ನಾಲ್ಕು ಬಾಹುಗಳ ಮೊತ್ತವು 63 ಸೆಂಟಿಮೀಟರ್ ಆಗಿದ್ದರೆ ಆ ಪಂಚಭುಜದ ಐದನೇ ಬಾಹುವಿನ ಉದ್ದವು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಡಿ ಯಲ್ಲಿರುವಂಥದ್ದು 17 ಸೆಂಟಿಮೀಟರ್. ಓಕೆ, ಸೊ ಈಗ ಕೇವಲ ಉತ್ತರಗಳನ್ನ ಮಾತ್ರ ನೋಡ್ತಾ ಹೋಗೋಣ, ಮುಂಬರುವಂಥ ವಿಡಿಯೋಗಳಲ್ಲಿ ವಿವರಣೆಯನ್ನು ಸಹ ನೋಡೋಣ. ಓಕೆ, ದೆಹಲಿಯಿಂದ ಜಯಪುರಕ್ಕೆ ಪ್ರಯಾಣ ಮಾಡುವ ರೈಲು ಬೆಳಗ್ಗೆ 10:45ಕ್ಕೆ ದೆಹಲಿಯಿಂದ ಹೊರಟು ಮಧ್ಯಾಹ್ನ 3:30ಕ್ಕೆ ಜಯಪುರ ತಲುಪುತ್ತದೆ. ಹಾಗಾದರೆ ಪ್ರಯಾಣದ ಒಟ್ಟು ಸಮಯ ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿರುವಂಥದ್ದು 4 ಗಂಟೆ 45 ನಿಮಿಷಗಳು. ಓಕೆ, ಹಾಗೆ 55ನೇ ಪ್ರಶ್ನೆಯನ್ನು ನೋಡಿ. ಒಂದು ಹಣ್ಣಿನ ಅಂಗಡಿಯವನು 1500ಕ್ಕೆ ಆ್ಯಪಲ್ಗಳನ್ನು ಖರೀದಿ ಮಾಡುತ್ತಾನೆ. ಅದನ್ನು ಆತ ತನ್ನ ಅಂಗಡಿಗೆ ತೆಗೆದುಕೊಂಡು ಬರಲು 100 ರೂಪಾಯಿ ಖರ್ಚು ಮಾಡುತ್ತಾನೆ. ತಾನು ತಂದ ಆ್ಯಪಲ್ಗಳನ್ನು ಆತ ಒಟ್ಟು 2236 ರೂಪಾಯಿಗಳಿಗೆ ಮಾರಾಟ ಮಾಡುತ್ತಾನೆ. ಹಾಗಾದರೆ ಆತ ಗಳಿಸಿದ ಲಾಭ ಎಷ್ಟು ಅಂತ ಕೇಳಿದ್ದಾರೆ. ಓಕೆ, ಲಾಭ ನಷ್ಟದ ಪ್ರಶ್ನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿರುವಂಥದ್ದು 636. ಓಕೆ, ನೆಕ್ಸ್ಟು 56ನೇ ಪ್ರಶ್ನೆಯನ್ನು ನೋಡಿ. ಸೊ 56ನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಕೆಳಗೆ ಕೊಟ್ಟಿರುವ ಲೆಕ್ಕದಲ್ಲಿ ಬಿಟ್ಟಿರುವ ಸ್ಥಳದಲ್ಲಿ ತುಂಬ ಬೇಕಾದ ಸಂಖ್ಯೆಯು ಅಂತ ಕೇಳಿದ್ದಾರೆ. ಓಕೆ, ಸೊ ಈ ಕಡೆದ್ದು ಎಲ್ಲ ಲೆಕ್ಕ ಮಾಡಿದರೆ ಈ ಕಡೆನೂ ಲೆಕ್ಕ ಮಾಡಿದರೆ ಸಮ ಇರಬೇಕದು. ಓಕೆ, ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ 56ನೇದ್ದು ಆಪ್ಷನ್ ನಂಬರ್ ಎ ಅಲ್ಲಿರುವಂಥದ್ದು 677. ಓಕೆ, ನೆಕ್ಸ್ಟ್ 57ನೇ ಪ್ರಶ್ನೆಯನ್ನು ನೋಡಿ. ಸೊ ಏನಿದೆಯಪ್ಪ ಅಂತಂದರೆ, ಒಂದು ಅಂಗಡಿಯವನು 200 ರೂಪಾಯಿಗಳಿಗೆ ಒಂದು ಗಡಿಯಾರವನ್ನು ಖರೀದಿ ಮಾಡುತ್ತಾನೆ ಮತ್ತು 40 ರೂಪಾಯಿ ಲಾಭಕ್ಕೆ ಅದನ್ನು ಮಾರುತ್ತಾನೆ. ಹಾಗಾದರೆ ಅವನು ಗಡಿಯಾರವನ್ನು ಮಾರಾಟ ಮಾಡಿದ ದರ ಅಂತ ಕೇಳಿದ್ದಾರೆ. Very simple question. So ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ 240 ಅನ್ನುವಂಥದ್ದು, ಆಪ್ಷನ್ ಸಿ. ಓಕೆ, ನೆಕ್ಸ್ಟ್ ಯಾವುದಪ್ಪ ಅಂತಂದ್ರೆ ಈಗ 58ನೇ ಪ್ರಶ್ನೆಯನ್ನು ನೋಡಿ. ಓಕೆ, ಸೊ ಒಂದು ಆಯತದ ಎಲ್ಲ ಒಳಕೋನಗಳ ಮೊತ್ತವು ಇದಕ್ಕೆ ಸಮ ಅಂತ ಇದೆ. ಓಕೆ, ಇದೊಂದು ಆಯತ ಅಂತ ಇದ್ದರೆ, ಓಕೆ, ಇದರ ಒಳಕೋನಗಳ ಮೊತ್ತ ಕೇಳಿದ್ದಾರೆ. ಸೊ ಇದು ಸಹ ಲಂಬಕೋನ, ಇದು ಲಂಬಕೋನ, ಇದು ಲಂಬಕೋನ. ಸೊ ಲಂಬಕೋನದ ಅಳತೆ ಎಷ್ಟಿರುತ್ತೆ? 90 ಡಿಗ್ರಿ ಇರುತ್ತೆ, ಹೌದಾ? ಎಲ್ಲವೂ ಕೂಡ 90 ಡಿಗ್ರಿ ಇರುತ್ತೆ. ಸೊ ಹಾಗಾಗಿ ಎಲ್ಲ 90 ಡಿಗ್ರಿಗಳನ್ನ ಕೂಡಿಸುವುದು ಒಂದೇ, ಗುಣಾಕಾರ ಮಾಡುವುದು ಒಂದೇ. ಸೊ 90ಕ್ಕೆ 4ರ ಗುಣಾಕಾರ ಮಾಡೋಣ. 4 0 0, 4 9 36. ಸೊ 360 ಡಿಗ್ರಿ ಇದಕ್ಕೆ ಸರಿಯಾದ ಉತ್ತರ ಬರುತ್ತೆ. ಸೊ ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎ ಅಲ್ಲಿ ಇರುವಂಥದ್ದು. ಓಕೆ, ನೆಕ್ಸ್ಟ್ 58ನೇ ಪ್ರಶ್ನೆ ಆಯಿತು. 59ನೇ ಪ್ರಶ್ನೆಯನ್ನು ನೋಡಿ. ಓಕೆ, ಸೊ 59ನೇ ಪ್ರಶ್ನೆ ಏನಿದೆಯಪ್ಪ ಅಂತಂದರೆ, 115 ಕುಟುಂಬಗಳ ಒಂದು ಸಮೀಕ್ಷೆಯಲ್ಲಿ ಪ್ರತಿ ಕುಟುಂಬದಲ್ಲಿನ ಮಕ್ಕಳ ಸಂಖ್ಯೆಗಳನ್ನು ದಾಖಲಿಸಿಕೊಂಡು ದೊರಕಿದ ದತ್ತಾಂಶವನ್ನು ಸ್ತಂಭ ನಕ್ಷೆಯ ಮೂಲಕ ಚಿತ್ರಿಸಲಾಗಿದೆ. ಬಾರ್ ಗ್ರಾಫ್ನಲ್ಲಿ ತಿಳಿಸಿರುವಂತೆ ಮಕ್ಕಳಿಲ್ಲದ ಕುಟುಂಬದ ಸಂಖ್ಯೆಯು ಅಂತ ಇದ್ದಾರೆ. ಸೊ ನೀವು ಇಲ್ಲಿ ನೋಡಬೇಕು, ಟೋಟಲ್ ಎಷ್ಟಿದೆ? 115 ಕುಟುಂಬ ಇದೆ. ಓಕೆ, ಸೊ ಇಲ್ಲಿ ನೋಡ್ಬೇಕು ನೀವು ಏನಿದೆಯಪ್ಪ ಅಂತಂದರೆ, ಇಲ್ಲಿ ಏನು ಮಾಡಿದ್ದಾರೆ, ಕುಟುಂಬಗಳ ಸಂಖ್ಯೆ ಕೊಟ್ಟಿದ್ದಾರೆ, ಇಲ್ಲಿ ಮಕ್ಕಳ ಸಂಖ್ಯೆ ಕೊಟ್ಟಿದ್ದಾರೆ, ಹೌದಾ? ಸೊ ಅದರ ಅರ್ಥ ಏನು, 20 ಕುಟುಂಬಗಳಲ್ಲಿ ಏನಿದೆ, ಕೇವಲ ಒಂದೊಂದು ಮಗು ಇದೆ. ಅಂದರೆ 20 ಕುಟುಂಬದಲ್ಲಿ ಒಂದೊಂದು ಮಗು ಅಂದರೆ 20 ಮಕ್ಕಳು ಆಯಿತು. ಓಕೆ, ಸೊ ಇದಾಯ್ತಾ. ಓಕೆ, ನೆಕ್ಸ್ಟು 30 ಕುಟುಂಬಗಳಲ್ಲಿ ಎರಡೆರಡು ಮಕ್ಕಳಿವೆ. ಹಾಗೆ 35 ಕುಟುಂಬಗಳಲ್ಲಿ ಮೂರು ಮೂರು ಮಕ್ಕಳಿದೆ. ಹಾಗೆ 5 ಕುಟುಂಬಗಳಲ್ಲಿ ನಾಲ್ಕು ನಾಲ್ಕು ಮಕ್ಕಳಿದೆ. ನಮಗೆ ಪ್ರಶ್ನೆ ಏನು ಕೇಳಿದ್ರು ಅವರು, ಬಾರ್ ಗ್ರಾಫ್ನಲ್ಲಿ ತಿಳಿಸಿರುವಂತೆ ಮಕ್ಕಳಿಲ್ಲದ ಕುಟುಂಬದ ಸಂಖ್ಯೆಯು. ಓಕೆ, ಮೊದಲನೇದಾಗಿ ಟೋಟಲ್ ಕುಟುಂಬ ಎಷ್ಟಿದ್ವು? 115 ಇದ್ವು, ಹೌದಾ? ಟೋಟಲ್ ಕುಟುಂಬಗಳು ಎಷ್ಟಿದ್ವು? 115. ಓಕೆ, 115. ಇವಾಗ ಮಕ್ಕಳು ಎಷ್ಟು ಕುಟುಂಬದಲ್ಲಿ ಇದೆ ಅಂತ ಹೇಳಿದ್ದಾರೆ. ಮೊದಲನೇದಾಗಿ 5 ಕುಟುಂಬ, ಓಕೆ, ಆಮೇಲೆ 20 ಕುಟುಂಬ, ಓಕೆ, ಆಮೇಲೆ 30 ಕುಟುಂಬ, ಓಕೆ, ಆಮೇಲೆ 35ನೇ ಕುಟುಂಬ. ಓಕೆ, ಸೊ ಇವುಗಳನ್ನೆಲ್ಲ ಕೂಡಿಸಬೇಕು, ಕೂಡಿಸಿ 115ರಲ್ಲಿ ಕಳಿಬೇಕು. ಓಕೆ, 5 ಅಧಿಕ 5 ಎಷ್ಟು ಬಂತು? 10 ಬಂತು. ಓಕೆ, 2 3 5 8 9 90. ಅಂದರೆ 90 ಕುಟುಂಬಗಳಲ್ಲಿ ಮಕ್ಕಳಿದ್ದಾವೆ. ಹಾಗಂದರೆ ಇದರಲ್ಲಿ ಕಳೆಯೋಣ. 5ರಲ್ಲಿ 0 ಕಳೆದ್ರೆ 5, 10ರಲ್ಲಿ 9 ಕಳೆದ್ರೆ 1 2, ಓಕೆ, 25 ಬಂತು. ಓಕೆ, ಅಂದರೆ 25 ಕುಟುಂಬಗಳಲ್ಲಿ ಮಕ್ಕಳು ಇಲ್ಲ ಅಂತ ಅರ್ಥ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ, 159ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಯಲ್ಲಿ ಇರುವಂಥದ್ದು. ಓಕೆ, ನೆಕ್ಸ್ಟು 60ನೇ ಪ್ರಶ್ನೆಯನ್ನು ನೋಡಿ. ಒಂದು ಸಂಪೂರ್ಣ ಕೋನವು ಇದಕ್ಕೆ ಸಮನಾಗಿರುತ್ತದೆ ಅಂತ ಹೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 ಅಲ್ಲಿರುವಂಥದ್ದು 4 ಸಮಕೋನಗಳು. ಓಕೆ, ಸೊ ಇದುವರೆಗೂ ನಾವು ಅಂಕಗಣಿತಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳ ಕೀ ಉತ್ತರಗಳನ್ನು ನೋಡಿದ್ವಿ. ಓಕೆ, ಸೊ ಆವಾಗಲೇ ಹೇಳ್ದಂಗೆ ನಿಮಗೆ ಆದರ್ಶ ವಿದ್ಯಾಲಯದ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ನಮ್ಮನ್ನು ಈ ವಾಟ್ಸಪ್ ಸಂಖ್ಯೆ ಮೂಲಕ ಸಂಪರ್ಕ ಮಾಡಿ, ನಿಮಗೆ ನಾವು ಈ ಒಂದು PDFಗಳನ್ನ ಕಳಿಸುವಂತಹ ವ್ಯವಸ್ಥೆಯನ್ನು ಮಾಡ್ತೀವಿ. ಓಕೆ, ಸೊ ಹಾಗಾದರೆ ಇಲ್ಲಿವರೆಗೂ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ಈ ಮುಂದೆ ನಾವು ಆದರ್ಶ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಹಾಗೂ ಮೊರಾರ್ಜಿ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಹಾಗಾದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.